ಸರ್ಕಾರದ ವಿರುದ್ಧ ಮಾಜಿ ಡಿಸಿಎಂ Ashwath Narayan ವಾಗ್ದಾಳಿಯನ್ನ ಮಾಡಿದ್ದಾರೆ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಇವರ ಅವಧಿಯಲ್ಲಿ ಲಂಚ, ಕಮಿಷನ್, ತುಷ್ಟೀಕರಣವೇ ನಡೆಯುತ್ತೆ. ಠಾಣೆ ಧ್ವಂಸ, ಬೆಂಕಿ ಹಾಕಿದ್ರು ನೋಡ್ಕೊಂಡು ಇರ್ತೀವಿ ಅನ್ನೋ ತರ ಇದ್ದಾರೆ. ಮುಖ್ಯಮಂತ್ರಿಗಳು, ಗೃಹ ಸಚಿವರು ನಿಷ್ಕ್ರಿಯರಾಗಿದ್ದಾರೆ. ಪೊಲೀಸ್ ವರ್ಗಾವಣೆಯಲ್ಲಿ ಹಸ್ತಕ್ಷೇಪ ನಡೀತಾ ಇದೆ. ಸರ್ಕಾರ ವಜಾ ಮಾಡಬೇಕು ಅಂತ ರಾಜ್ಯಪಾಲರಿಗೆ ಆಗ್ರಹಿಸ್ತೇವೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಜಿ ಡಿಸಿಎಂ Ashwath Narayan ಈ ರೀತಿಯಾಗಿ ಕಿಡಿಕಾರಿದ್ದಾರೆ.
ಸರ್ಕಾರ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅವರ ಅಧಿಕಾರಕ್ಕೆ ಬಂದ ಸಮಯದಿಂದಲೂ ಈ ಕಳೆದ ಒಂದು ವರ್ಷದಲ್ಲಿ ಎಲ್ಲ ಕಡೆನೂ ಗಲಭೆ, ಗಲಾಟೆ, ಹೆಣ್ಣು ಮಕ್ಕಳ ಹತ್ಯೆ, ಅವರ ಮರಣ, ಹಿಂದೂ ಕಾರ್ಯಕರ್ತರ ಹಲ್ಲೆ, ಅವರ ಮರಣ, ತುಷ್ಟೀಕರಣ, ಪೊಲೀಸ್ ಅಧಿಕಾರಿಗಳ ಮೇಲೇನೆ ಹಲ್ಲೆ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚುವಂಥದ್ದು, ಪೊಲೀಸ್ ವಾಹನಗಳ ಮೇಲೆ ಬೆಂಕಿ ಹಚ್ಚುವಂಥದ್ದು, ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ಮಾಡುವಂಥದ್ದು, ಈ ರೀತಿ ಪ್ರತಿನಿತ್ಯ ಈ ರೀತಿ ಘಟನೆಗಳು ನಡೀತಾ ಬಂದಿದೆ. ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕಾನೂನು ಸುವ್ಯವಸ್ಥೆನ ಕಾಪಾಡಲಿಕ್ಕೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಎಲ್ಲೋ ಒಂದು ಕಡೆ ಆ ಬಿಗಿಯಾಗಿ ಖಡಕ್ಕಾಗಿ ಕಾನೂನನ್ನ ಪಾಲನೆ ಮಾಡೋ ರೀತಿಯಲ್ಲಿ, ನಿರ್ವಹಣೆಯನ್ನು ಮಾಡೋ ರೀತಿಯಲ್ಲಿ, ನಿರ್ವಹಣೆಯನ್ನು ಮಾಡೋದ್ರಲ್ಲಿ ಸಂಪೂರ್ಣ ವಿಫಲವಾಗಿರುವಂಥದ್ದು ಬಾರ್ ಬಾರಿನೂ ಆಗ್ತಿದೆ. ಏನೊಂದು ಕಾಂಗ್ರೆಸ್ ಪಕ್ಷದ ವರಿಷ್ಠರು, ನಾಯಕರು ಎಲ್ಲ ವರ್ಗಾವಣೆಯಲ್ಲಿ ಹಸ್ತಕ್ಷೇಪ, ಸ್ಪಷ್ಟತೆ ಇಲ್ಲದ ಕಾರಣ ಭ್ರಷ್ಟಾಚಾರ, ತುಷ್ಟೀಕರಣ, ಸರ್ಕಾರದ ಆಡಳಿತದಲ್ಲಿ ಈ ಸ್ಪಷ್ಟತೆ ಕಾಣ್ತಿಲ್ಲ. ಆ ಕಾರಣದಲ್ಲಿ ಪೊಲೀಸ್ ಸ್ಟೇಷನ್ನೇ ಧ್ವಂಸ ಮಾಡಿ, ಪೊಲೀಸ್ ಸ್ಟೇಷನ್ ಬೆಂಕಿ ಇಡಿ, ಪೊಲೀಸ್ ವಾಹನಕ್ಕೆ ಬೆಂಕಿ ಇಡಿ, ಅವ್ರಿಗೆ ಹೊಡೀರಿ ಬಡೀರಿ, ಏನ್ ಬೇಕಾದ್ರೆ ಮಾಡಿ, ನಾವು ಮಾತ್ರ ನೋಡ್ತಾ ಇರ್ತೀವಿ ಅನ್ನುವಂಥ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ನಡ್ಕೊಳ್ಳುವಂಥ ರೀತಿ ನಿಜಕ್ಕೂ ಖಂಡನೀಯ. ಇದನ್ನ ಸಂಪೂರ್ಣವಾಗಿ ಖಂಡಿಸ್ತೀವಿ. ಕಾನೂನಿನ ಚೌಕಟ್ಟಲ್ಲೇ ಇದರ ಮೇಲೆ ಕ್ರಮ ವಹಿಸೋ ರೀತಿ ರಾಜ್ಯಪಾಲರಿಗೂ ಗಮನಕ್ಕೆ ತಂದು ಈ ಸರ್ಕಾರದ ಮೇಲೆ ಕ್ರಮ ವಹಿಸುವಂಥ ರೀತಿ.